ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ವೇದ ಮತ್ತು ವಿಕ್ರಮ್ ಅವರಮ್ಮ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಮ್ಮ ನೀನು ಇನ್ಮೇಲೆ ಇಲ್ಲೇ ಇದ್ಬಿಡಮ್ಮ, ನಂಗೆ ತುಂಬ ಬೇಜಾರಾಗ್ತಾ ಇದೆ ಇಲ್ಲಿ ಅಂತ ಹೇಳ್ತಾರೆ. ನನ್ನ ಇಲ್ಲಮ್ಮ, ನೀನು ನೋಡ್ಬೇಕಂತ ನಾನು ಅರ್ಜೆಂಟಲ್ಲಿ ಬಂದ್ಬಿಟ್ಟೆ, ಏನು ಬಟ್ಟೆ ಏನು ತೊಗೊಂಬಂದಿಲ್ಲ ಅಂತ ಹೇಳ್ತಾರೆ. ಬೀರೋದಲ್ಲಿ ಬಟ್ಟೆ ತೊಗೊಂಡ್ಬಿಟ್ಟು ವೇದ ಅವರು, ನೋಡಮ್ಮ ಇಲ್ಲ ನನ್ನ ಹತ್ರ ಸೀರೆ ಒಡವೆ ಎಲ್ಲ ಇದೆ, ಈಗಲಾದರೂ ನೀನು ಇರ್ಬೋದಲ್ಲ ಅಮ್ಮ ಅಂತ ಹೇಳ್ತಾರೆ. ಅವಾಗ ಫುಲ್ ಶಾಕ್ ಆಗುತ್ತೆ ಇವಳಿಗೆ, ಕಣ್ಣೀರೆಲ್ಲ ಬಂದ್ಬಿಡುತ್ತೆ. ಬರೋಣ, ಹೌದಮ್ಮ ಅಪ್ಪ ಎಲ್ಲಿ, ಅಪ್ಪ ಎಲ್ಲಿಗೆ ಹೋಗಿದ್ದಾರೆ, ಯಾವಾಗ ಬರ್ತಾರೆ ಅಂತ ಕೇಳ್ತಾರೆ. ಇಲ್ಲಮ್ಮ ನೀನು ನಿಮ್ಮಪ್ಪ ಫಾರಿನ್ಗೆ ಹೋಗಿದ್ದಾರೆ, ಬರ್ತಾರೆ. ಅಪ್ಪನ ಹೆಸರು ಏನಮ್ಮ ಅಂತ ಕೇಳ್ತಾರೆ. ಅವ್ರ ಅಪ್ಪನ ಹೆಸರು ಲಾಯರ್ ಮೂರ್ತಿ ಅವ್ರ ಹೆಸರು ಹೇಳ್ತಾರೆ ಇವರು ವಿಕ್ರಮ್ ಅವರಮ್ಮ. ಹೇಳೋಣ, ಹೌದಾ ಸರಿ ಹಾಗಾದರೆ ಫೋಟೋನಾದ್ರು ತೋರ್ಸಮ್ಮ ಅನ್ನೋಷ್ಟರಲ್ಲಿ ವಿಕ್ರಮ್ ಬಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆವಾಗ ಟ್ಯಾಬ್ಲೆಟ್ ತೊಗೊತಾರೆ. ಟ್ಯಾಬ್ಲೆಟ್ ತೊಗೊಂಡು ಆದಮೇಲೆ ಏನು ಹೇಳ್ತಾರೆ, ಮತ್ತೆ ಮಾತಾಡ್ಕೊಂಡು ಕುತ್ಕೊತಾ ಇರ್ತಾರೆ. ಸರಿ ಆಯಿತು ಬಿಡಮ್ಮ, ನಾನು ನಿನ್ನ ಹತ್ರನೇ ಇರ್ತೀನಿ ಅಂತ ಇವರು ವಿಕ್ರಮ್ ಅವರಮ್ಮ ಹೇಳ್ತಾರೆ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಬಿಟ್ಟು ಈ ವಿಕ್ರಮ್ ಏನು ಮಾಡ್ತಾನೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹೊರಗಡೆ ಹೋಗ್ತಾ ಇರ್ಬೇಕಂದ್ರೆ ಪ್ರೀತಮ್ ಅಲ್ಲೇ ನಿಂತ್ಕೊಂಡಿರ್ತಾರೆ, ಬಾಗಿಲ ಹತ್ರ ನಿಂತ್ಕೊಂಡು ಬೇರೆ ಕಂಡವ್ರ ಹೆಂಡತಿ ಮೇಲೆ ಕಣ್ಣಾಕೋ ನಿನಗೆ ಕಣ್ಣ ಕಿತ್ತಬೇಕು ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಅವನನ್ನು ಬಂದು ಬಾರೋ ಹೊರಗೆ ಬಾರೋ ಅಂತ ಹೇಳ್ಬಿಟ್ಟು ಪ್ರೀತಮ್ ಅವ್ರನ್ನ ಕರ್ಕೊಂಡು ಹೊರಗೆ ಹೋಗ್ತಾರೆ ವಿಕ್ರಮು. ಆವಾಗ ವೇದ ಇವರು ಮತ್ತು ವೇದ ವಿಕ್ರಮ್ ಅವರಮ್ಮ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಮಾತಾಡ್ಕೊಂಡು ಕೂತ್ಕೊಂಡಾದ್ಮೇಲೆ ಬ ಹೊರಗೆ ಬಂದ್ಬಿಟ್ಟು ಇವರು ವಿಕ್ರಮ್ ಅವರಮ್ಮ ಏನು ಮಾಡ್ತಾರೆ, ಅಡುಗೆ ಮಾಡೋಣ ಅಂತ ಹೋಗ್ತಾರೆ. ಅಡುಗೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೇದನು ಬಂದ್ಬಿಡ್ತಾಳೆ. ಅಡುಗೆ ಮನೆಗೆ ಬಂದ್ಬಿಟ್ಟು ನಿಂತ್ಕೋತಾಳೆ. ಏನಮ್ಮ ಅಂತ ತಿನ್ನಕ್ಕೆ ಏನಾದ್ರು ಬೇಕಾ ನಿನಗೆ ಅಂತ ಹೇಳ್ಬಿಟ್ಟು ಬನಾನ ಒಂದು ಬಾಳೆಹಣ್ಣು ಕೊಡ್ತಾರೆ ವೇದಾಗೆ. ವೇದಾಗೆ ಬಾಳೆಹಣ್ಣು ಕೊಟ್ಟಾಗ, ಅಮ್ಮ ನನಗೆ ಇದೇನು ಬೇಡ ಅಮ್ಮ, ನಾನು ಅಡುಗೆ ಮಾಡೋದು ಕೂಡ ನೆನಪಾರ್ಬಿಟ್ಟಿದ್ದೀನಿ, ಎಲ್ಲ ನೆನಪಾರೋಗಿದೆ ನನಗೆ, ಅದಕ್ಕೆ ಅಡುಗೆ ಮಾಡೋದೇನಾದರೂ ಕಲಿಯೋಣ ನಿಮ್ಮನ್ನು ನೋಡಿ ಅಂತ ಬಂದೆ. ಇನ್ನೂ ಟೈಮ್ ಇದೆ ಕಣಮ್ಮ, ಈಗೇನು ಅಡುಗೆ ಮಾಡೋದು ಕಲಿಬೇಡ ನೀನು, ಆರಾಮಾಗಿ ಕೂತ್ಕೋ, ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನನಗೆ ತು ಯಾವಾಗ ಯಾವಾಗೋ ಹಸು ಆಗ್ಬಿಡುತ್ತೆ, ಆ ಹಸಿವು ಆದಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಊಟ ತಿನ್ನಬೇಕಲ್ವಾ, ಅದಕ್ಕೆ ಏನಾದ್ರು ಮಾಡೋಣ ಅಂತ ಕಲಿಬೇಕು ನಿಮ್ಮ ಹತ್ರ ಅಂತ ಬಂದಿದ್ದೀನಿ, ಅದಕ್ಕೆ ಹೇಳ್ಕೊಡಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ನಿಂತ್ಕೊ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೇಷ್ಟ್ರು ಫೋನ್ ಬರುತ್ತೆ ಜಯಮ್ಮ ಅವ್ರಿಗೆ. ಬರೋಣ ಮೇಷ್ಟ್ರು ಫೋನ್ ಬಂದು ಕೂಡ ತಕ್ಷಣ ಫೋನ್ ನೋಡಿಕೊಂಡು ಸರಿ ಅಮ್ಮ ಒಂದು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರ್ಬೇಕಂದ್ರೆ ವಿ ಮೇಷ್ಟ್ರು ಏನು ಮಾಡ್ತಾರೆ, ಬೇಜಾರಾಗ್ಬಿಟ್ಟು ಏನಾಯಿತು ಊಟ ಮಾಡ್ದ ಜಯ ಅಂತ ಹೇಳಿ ಕೇಳ್ತಾರೆ. ಯಾವತ್ತಾದರೂ ನೀವು ಊಟ ಮಾಡ್ದೆ ನಾನು ಊಟ ಮಾಡಿದ್ದೀನ ಊಟ ಮಾಡಿದ್ದೇನಾ ರೀ ಅಂತ ಹೇಳ್ಕೆ ಮಾತಾಡ್ತಾ ಇರ್ತಾರೆ. ಯಾಕೋ ಬೇಜಾರಲ್ಲಿದ್ದೀರಾ, ಏನಾದರೂ ಆಯಿತಾ, ಏನಾದ್ರು ಅಂದ್ರ ನಿಮಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ನಾನು ಏನಿಲ್ಲ ಏನಿಲ್ಲ, ನೀನು ಆರಾಮಾಗಿರು, ನೀನು ಊಟ ಮಾಡು, ನಾನು ನಂದು ಊಟ ಆಯಿತು ಅಂತ ಇವರು ಮೇಷ್ಟ್ರು ಹೇಳ್ತಾರೆ. ಇಲ್ಲ ಶೈಲು ಏನೋ ಅಂದಿರಬೇಕು ನಿಮಗೆ, ಅದಕ್ಕೆ ಬರ್ತೀನಿ ರೀ ನಾನು ಇವಾಗಲೇ ಅಂತ ಹೇಳ್ತಾ ಇರ್ತಾರೆ. ಹೇಳ್ಬಿಟ್ಟು ಏನಿಲ್ಲ ನೀನು ಆರಾಮಾಗಿರು, ನಾನು ಇದು ಮಾಡ್ತೀನಿ ಅಂತ ಹೇಳಿದಾಗ ತಕ್ಷಣ ಈ ಕಡೆ ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡಿ ಹೊಳ್ಳಿ ನೋಡ್ತಾ ಇರ್ತಾರೆ. ಹೊಳ್ಳಿ ನೋಡೋಷ್ಟರಲ್ಲಿ ಇವ್ರು ಬರ್ತಾರೆ. ಅಷ್ಟೊತ್ತಿಗೆ ಅಷ್ಟಂತಕ್ಕೆ ಇವ್ರ ಅಜ್ಜಿ ಇರ್ತಾರಲ್ಲ, ವೇದ ಅವ್ರ ಅಜ್ಜಿ, ವೇದ ಅವ್ರ ಅಜ್ಜಿ ಬರ್ತಾರೆ. ವೇದ ಅವ್ರ ಅಜ್ಜಿ ಬಂದ್ಬಿಟ್ಟು ನೋಡ್ತಾ ಇರ್ತಾರೆ. ಅಯ್ಯೋ ಏನು ಕರ್ಮನಪ್ಪ, ಎಂತೆಂಥ ಜನ ಬಂತು ನೋಡು ಇಲ್ಲಿ, ಇಂಥ ಕಾಲ ಬಂತು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬರ್ತಾ ಇರ್ತಾರೆ. ಬರ್ಬೇಕಂದ್ರೆ ಏನು ನನಗೋಸ್ಕರ ನಂದು ನನ್ನ ಬಗ್ಗೆನೇ ಗೊಣಗ್ತಾ ಇದ್ದೀರಾ ಏನು ಅಂತ ಪ್ರೀತಮ್ಮ ಬರ್ತಾನೆ ಮೇಲಿಂದ. ಬರೋಣ, ಓ ಯಾರಿಗೋ ಹೇಳಿದ್ರೆ ನಿನ್ಗೆ ಯಾಕೆ ಏನಾಗುತ್ತೆ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ ನಿನ್ಗೇನು ಭ್ರಮೆನಾ ಅಂತ ಹೇಳ್ಬಿಟ್ಟು ವಿಕ್ರಮ್ ಅವ್ರು ಬೈತಾ ಇರ್ತಾರೆ. ಆಮೇಲೆ ಆ ಬ್ಯಾಗ್ ತೊಗೊಂಡ್ಬಿಟ್ಟು ತಗೋ ಈ ಬ್ಯಾಗ್ನ ಅಂತ ಹೇಳ್ಬಿಟ್ಟು ಪ್ರೀತಮ್ ಹತ್ರ ಕಳಿಸ್ತಾರೆ. ಕಳ್ಸೋಣ ಪ್ರೀತಮ್ ಏನು ಮಾಡ್ತಾನೆ, ಸ್ಟುಪಿಡ್ ಅಂತ ಬೈತಾ ಇರ್ತಾನೆ. ನಿಮಗೆ ಏನು ಮಾಡಿದ್ರು ವೇದ ನೆನಪುಗಳು ವಾಪಸ್ ಬರೋ ಥರ ಆಗೋದೇ ಇಲ್ಲ, ವೇದಕ್ಕೆ ನೆನಪೇ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮೇಲೆ ಹೋಗ್ತಾರೆ ಪ್ರೀತಮ್ಮು. ಆವಾಗ ವಿಕ್ರಮ್ ಇವನೇನೋ ಮಾಡಿದ್ದಾನೆ, ಇವನೇನೋ ಸ್ಕೆಚ್ ಹಾಕ್ತಾ ಇದ್ದಾನೆ, ಅದನ್ನು ಮಾತ್ರ ಕಂಡುಹಿಡಿಬೇಕು ಅಂತ ಹೇಳ್ಕೊಂಡು ಇದು ಮಾಡ್ತಾರೆ. ನೋಡು ವಿಕ್ರಮ್ ಏನು ಏನು ಹೇಳ್ತಾ ಇದ್ದಾನೆ ನೋಡು ಅಂತ ಅಜ್ಜಿ ಹೇಳ್ತಾರೆ. ಅಷ್ಟೊತ್ತಿಗೆ ಏನು ಮಾಡ್ತಾರೆ ಇವರು ಮತ್ತೆ ಮೇಷ್ಟ್ರು ಇವರು ಮಾತಾಡ್ತಾ ಇರ್ತಾರಲ್ಲ, ಎಲ್ಲ ಮಾತು ಮುಗಿಯುತ್ತೆ. ಅಷ್ಟು ಮಾತು ಮುಗಿದು ಹಿಂಗೆ ಟರ್ನ್ ಆಗೋಷ್ಟರಲ್ಲಿ ವೇದ ಬಂದು ನಿಂತಿರ್ತಾಳೆ. ವೇದ ಬಂದು ನಿಂತಾಗ ಏನಾಯಿತು ಏನಾಯಿತು ಓ ವೇದ ನೀನು ಯಾವಾಗ ಬಂದೆ ಅಂತ ಹೇಳ್ಬಿಟ್ಟು ಶಾಕಾಗಿ ಕೇಳ್ತಾರೆ. ಅದೇ ಅಮ್ಮ ನೀವು ಮಾತಾಡ್ತಾ ಇದ್ರಲ್ಲ ಆವಾಗಲೇ ಆವಾಗಲೇ ಬಂದೆ ನಾನು ಅಂತ ಹೇಳ್ತಾರೆ. ಹೇಳೋಣ ವೇದ ಏನು ಮಾಡ್ತಾಳೆ, ಅಮ್ಮ ಅನನ್ಯತೆ ಇವಾಗ ಗಂಡ ಹೆಂಡ್ತಿ ನಡ್ಬರ್ಕೆ ಅನನ್ಯತೆ ಬರಬೇಕಂದ್ರೆ ಎಷ್ಟು ವರ್ಷ ಬೇಕಮ್ಮ, ನಿಮ್ಮ ಥರನೇ ವಯಸ್ಸು ಆದಮೇಲೆ ತಾನೇ ಬರೋದಾ, ಹೇಗಮ್ಮ ಅಂತ ಕೇಳ್ತಾರೆ. ಅಯ್ಯೋ ಅದೇನಿಲ್ಲಮ್ಮ, ಏನು ಏಜ್ ಆಗಬೇಕು ಅಂತ ಏನಿಲ್ಲ, ಅದೇ ಮದುವೆ ಆದ ತಕ್ಷಣವೇ ಕೆಲವೊಬ್ಬರಿಗೆ ಅಷ್ಟೊಂದು ಪ್ರೀತಿ ಬರುತ್ತೆ, ಅಷ್ಟೊಂದು ಅನ್ಯೋನ್ಯತೆ ಬರುತ್ತೆ. ಇಲ್ಲಿ ನಮ್ಮ ವಿಕ್ರಮ್ನೇ ತಗೋ ನೋಡು ಎಷ್ಟು ಇದು ಇದ್ದಾರೆ ಅಂತ ಹೇಳಬೇಕು ಅಂತಿರ್ತಾಳೆ. ಅಷ್ಟೊತ್ತಿಗೆ ಹಾಂ ನಮ್ಮ ವಿಕ್ರಮ ವಿಕ್ರಮ್ ಅಂದರೆ ನಮ್ಮ ಡ್ರೈವರ್ ಅಲ್ವಾ ಅವರಾ ಅಂತ, ನಿಮಗೆ ಡ್ರೈವರ್ ನಮಗೆ ಡ್ರೈವರ್ ಇರ್ಬೋದಮ್ಮ ಅವನು, ಬಟ್ ನನಗೆ ನನ್ನ ಮಗ ಮಗನ ಥರನೇ ಅವನು ತುಂಬ ಚ ಒಳ್ಳೆ ಇದು ಮಾಡ್ತಾನೆ ಅಂತ. ಹೌದಾ ಅಮ್ಮ, ನನಗೆ ಒಂದು ಮದುವೆ ಆಗಿ ಎಷ್ಟು ವರ್ಷ ಆಯ್ತಮ್ಮ ಅಂತ ಕೇಳ್ತಾರೆ. ಮದುವೆ ಆಗಿ ನಿಮ್ಗೆ ಇವಾಗ ಒಂದು ವರ್ಷ ಒಂದು ಮತ್ತೆ ಒಂದು ವರ್ಷ ಮುಗೀತಮ್ಮ ಇವಾಗ ಅಂತ ಹೇಳ್ತಾರೆ. ಹಾಗಾದರೆ ನನಗೆ ನನಗೆ ಮತ್ತು ಪ್ರೀತಮ್ಗೆ ಯಾವುದೇ ರೀತಿ ಅನ್ಯೋನ್ಯತೆ ಇಲ್ಲ ಅಮ್ಮ, ಅವ್ರ ಹತ್ರ ಬಂದರೆ ನನಗೊಂಥರ ಮುಜುಗರ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.